ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ಕರ್ನಾಟಕ ರಾಜ್ಯ ವಿಕಲಚೇತನ ನೌಕರರ ಸಂಘದ ರಾಜ್ಯಾಧ್ಯಕ್ಷರು ಆ, ಏನು ವಿಕಲಚೇತನ ನೌಕರರಿಗೆ ಅವರ ಸೇವಾ ಜ್ಯೇಷ್ಠತೆಯನ್ನು ಅನುಸರಿಸಿ ಶೇಕಡ ನಾಲ್ಕರಷ್ಟು ಬಡ್ತಿಯನ್ನು ನೀಡುವಂತೆ ಆ, ಕೋರ್ಟ್ನ ಮೊರೆ ಹೋಗಿದ್ದರು. ಇವರು ನ್ಯಾಯಾಲಯದಲ್ಲಿ ಜಯವನ್ನು ಸಾಧಿಸಿರುವಂಥದ್ದು. ಈಗ ಕೋರ್ಟ್ ಅದನ್ನು ಸರ್ಕಾರಕ್ಕೆ ಒಂದು ನಿರ್ದೇಶನವನ್ನು ನೀಡಿದೆ. ಏನು ಅವರಿಗೆ ನಾಲ್ಕು ಪರ್ಸೆಂಟ್ ಸೇವಾ ಬಡ್ತಿ ಮೀಸಲಾತಿಯನ್ನು ನೀಡುವಂತೆ ನಿರ್ದೇಶನವನ್ನು ನೀಡಿದೆ. ಇದರೊಂದಿಗೆ ಕರ್ನಾಟಕ ರಾಜ್ಯ ವಿಕಲಚೇತನ ನೌಕರ ಸಂಘದ ರಾಜ್ಯಾಧ್ಯಕ್ಷರಾದ ಬೀರಪ್ಪ ಅಂಡಿಗೆಯವರು ಜಯ ಸಾಧಿಸಿದಂತಾಗಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ. ಕಾನೂನು ಕುಣಿಕೆಯಿಂದ ಪಾರಾದ ಸರ್ಕಾರ, ಕೊನೆಗೂ ಬಡ್ತಿ ಮೀಸಲಾತಿಗೆ ಆದೇಶ ಜಾರಿ, ಸಚಿವ ಸಂಪುಟದ ಒಪ್ಪಿಗೆ. ಕಾನೂನು ಹೋರಾಟಕ್ಕೆ ಸಂದ ಜಯ ಬೀರಪ್ಪ ಅಂಡಗಿ ಚಿಲಬಾಡ್ಗೆ. ವಿಕಲಚೇತನ ನೌಕರರಿಗೆ ಅವರ ಸೇವಾ ಜ್ಯೇಷ್ಠತೆಯನ್ನು ಅನುಸರಿಸಿ ಶೇಕಡ ನಾಲ್ಕರಷ್ಟು ಬಡ್ತಿ ಮೀಸಲಾತಿಯನ್ನು ನೀಡುವಂತೆ ರಾಜ್ಯ ಸರ್ಕಾರಗಳಿಗೆ ನಿರ್ದೇಶನ ನೀಡಿದರೂ ಕೂಡ ಸರ್ಕಾರ ಮಾತ್ರ ಕ್ಯಾರೆ ಎಂದಿರಲಿಲ್ಲ. ಇದನ್ನು ಪ್ರಶ್ನಿಸಿ ವಿಕಲಚೇತನ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದ ಬೀರಪ್ಪ ಅಂಡಗಿ ಚಿಲವಾಡ್ಗಿ ಅವರು ಕಾನೂನು ಮೂಲಕವಾದರೂ ಸರ್ಕಾರ ಕಣ್ಣು ತೆರೆಸಬೇಕು ಎಂಬ ಉದ್ದೇಶದಿಂದ ಹೈಕೋರ್ಟ್ನಲ್ಲಿ ದಾವೆ ಹೂಡಿದರು. ಇದರ ಪರಿಣಾಮವಾಗಿ ಈ ಹಿಂದೆ ಇದ್ದ ಬಿಜೆಪಿ ಸರ್ಕಾರವು ತರಾತುರಿಯಲ್ಲಿ ಎಲ್ಲ ವೃಂದದ ವಿಕಲಚೇತನ ನೌಕರರ ಬಡ್ತಿ ಮೀಸಲಾತಿ ಜಾರಿಗೆ ಮಾಡುವುದನ್ನು ಬಿಟ್ಟು ಕೇವಲ ಸಿ ಮತ್ತು ಡಿ ವೃಂದದ ಹುದ್ದೆಗಳಿಗೆ ಮಾತ್ರ ಮೀಸಲಾತಿ ಆದೇಶ ಜಾರಿ ಮಾಡುವುದರ ಮೂಲಕ ವಿಕಲಚೇತನ ನೌಕರರಲ್ಲಿ ತಾರತಮ್ಯ ಉಂಟು ಮಾಡುವ ಕಾರ್ಯ ಮಾಡಿತ್ತು. ಇದನ್ನು ಪ್ರಶ್ನಿಸಿ ಪುನಃ ವಿಕಲಚೇತನ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದ ವೀರಪ್ಪ ಅಂಡಗಿ ಅವರು ಪುನಃ ಹೈಕೋರ್ಟ್ನಲ್ಲಿ ದಾವೆ ಹೂಡಿದರು. ವಾದ ಆಲಿಸಿದ ಹೈಕೋರ್ಟ್ ನ್ಯಾಯಾಧೀಶರು ಸರ್ಕಾರಕ್ಕೆ ಛೀಮಾರಿ ಹಾಕಿದರು. ಸರ್ಕಾರವು ಆ ತಿಂಗಳ ಕಾಲಾವಕಾಶವನ್ನು ತೆಗೆದುಕೊಂಡು ಕೇಳಿತು. ಇದರ ಹಿನ್ನೆಲೆ ನಿನ್ನೆ ಅಂದರೆ ಮೇ ಒಂಬತ್ತರಂದು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಅಧ್ಯಕ್ಷತೆಯಲ್ಲಿ ಸಚಿವ ಸಂಪುಟ ಆದೇಶ ಜಾರಿಗೆ ಒಪ್ಪಿಗೆ ನೀಡಿದ್ದು, ಅದರಲ್ಲಿರುವ ಕಿರಿಯ ಶ್ರೇಣಿ ಎಂಬುದನ್ನು ತೆಗೆದುಹಾಕಿ ಹಿರಿಯ ಶ್ರೇಣಿಯಿಂದ ಕೆಳ ಹಂತದವರೆಗೆ ಜೊತೆಯಲ್ಲಿ ಎರಡು ಸಾವಿರದ ಎರಡು ಸಾವಿರದ ಒಂದೂರ ನಾಲ್ಕರಿಂದಲೇ ಅನ್ವಯವಾಗುವಂತೆ ಜಾರಿ ಮಾಡುವಂತೆ ಒತ್ತಾಯ ಮಾಡಿದರು. ಈ ಒಂದು ಮಹತ್ವದ ಕಾರ್ಯ ವಿಕಲಚೇತನ ಸಂಘ ನೌಕರರ ಸಂಘದ ರಾಜ್ಯಾಧ್ಯಕ್ಷರು ಹಾಗೂ ಹೋರಾಟಗಾರರಾದ ಬೀರಪ್ಪ ಅಂಡಗಿ ಚಿಲವಾಡ್ಗಿ ಅವರಿಗೆ ಸಲ್ಲುತ್ತದೆ. ಆದಷ್ಟು ಬೇಗನೆ ಇದರ ಸೌಲಭ್ಯ ಸಿಗುವಂತಾಗಲಿ ಎನ್ನುವುದೇ ನಮ್ಮ ವಾಹಿನಿಯ ಆಶಯವಾಗಿದೆ.
ವಿಕಲಚೇತನ ನೌಕರರಿಗೆ ಅವರ ಸೇವಾ ಜ್ಯೇಷ್ಠತೆಯನ್ನು ಅನುಸರಿಸಿ ಶೇಕಡ ನಾಲ್ಕರಷ್ಟು ಬಡ್ತಿ ಮೀಸಲಾತಿ ನೀಡುವಂತೆ ಸುಪ್ರೀಂ ಕೋರ್ಟ್ ಎರಡು ಸಾವಿರದ ಹದಿನಾಲ್ಕರಲ್ಲೇ ಒಂದು ದೇಶದ ಎಲ್ಲ ರಾಜ್ಯ ಸರ್ಕಾರಕ್ಕೆ ನಿರ್ದೇಶನ ನೀಡಿತ್ತು. ಆದರೆ ದೇಶದ ಎಲ್ಲ ರಾಜ್ಯ ಸರ್ಕಾರ ಸರ್ಕಾರಗಳು ಸರಿಯಾದ ರೀತಿಯಲ್ಲಿ ಆದೇಶ ಮಾಡದೆ ಸುಮಾರು ಹನ್ನೊಂದು ವರ್ಷಗಳ ನಂತರ ಇವತ್ತು ನಮಗೆ ಜಯ ಸಿಕ್ಕಿದೆ. ಆದರೆ ಸಂಪೂರ್ಣ ಜಯ ಸಿಕ್ಕಿಲ್ಲ. ಯಾಕೆಂದರೆ ಇವತ್ತು ಕೂಡ ತಮ್ಗೆ ಗೊತ್ತಿದ್ದ ಹಾಗೆ ಸುಪ್ರೀಂ ಕೋರ್ಟ್ ಆದೇಶ ಎರಡು ಸಾವಿರದ ಹದಿನಾಲ್ಕಕ್ಕೆ ನೀಡಿದರೂ ಕೂಡ ಅದು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಹಲವು ಬಾರಿ ನಾವು ವಿಕಲಚೇತನ ನೌಕರ ಸಂಘದಿಂದ ಮನವಿ ಮಾಡಿದರೂ ಕೂಡ ಯಾವುದೇ ಪ್ರಯೋಜನ ಆಗಲಿಲ್ಲ. ಇದನ್ನು ಮನಗಂಡು ನಾವೇನು ಮಾಡಿದ್ವಿ, ಸರ್ಕಾರ ವಿರುದ್ಧವೇ ಮತ್ತೆ ಹೈಕೋರ್ಟ್ನಲ್ಲಿ ದಾವೆ ಹೊಡೆದ್ವಿ. ದಾವೆ ಪರಿಣಾಮ ಹಿಂದಿದ್ದಂಥ ಬಿ ಜೆ ಪಿ ಸರ್ಕಾರ ಕೊನೆಯ ಅವಧಿಯಲ್ಲಿ ಕೊನೆಯ ಅವಧಿಯಲ್ಲಿ ತರಾತುರಿಯಲ್ಲಿ ಸರ್ಕಾರಕ್ಕೆ ಛೀಮಾರಿ ಆಗ್ತಾರೆ ಹೈಕೋರ್ಟ್ ಅನ್ನೋ ಉದ್ದೇಶದಿಂದ ತರಾತುರಿಯಲ್ಲಿ ಎಲ್ಲ ವೃಂದದ ಅಂದರೆ ಎ ಮತ್ತು ಬಿ, ಸಿ ಮತ್ತು ಡಿ ಹುದ್ದೆಗಳಿಗೆ ಮೀಸಲಾತಿಯನ್ನು ಜಾರಿ ಮಾಡದೆ ಕೇವಲ ಸಿ ಮತ್ತು ಡಿ ಹುದ್ದೆಗಳಿಗೆ ಮೀಸಲಾತಿ ಶೇಕಡ ನಾಲ್ಕರಷ್ಟು ಬಡ್ತಿ ಮೀಸಲಾತಿ ಆದೇಶ ಜಾರಿ ಮಾಡೋದ್ರ ಮೂಲಕ ನಮ್ಮಲ್ಲೇ ತಾರತಮ್ಯ ಉಂಟು ಮಾಡುವಂಥ ಕಾರ್ಯ ಕೆಲಸ ಮಾಡಿತ್ತು. ಇದರಲ್ಲಿ ಕೂಡ ನಮ್ಮಲ್ಲಿ ಆದಂಥ ತಾರತಮ್ಯವನ್ನು ಸರಿಪಡಿಸುವ ನಿಟ್ಟಿನಲ್ಲಿ ಮತ್ತೆ ಪುನಃ ನಾವು ಎ ಮತ್ತು ಬಿ ವೃಂದದ ಹುದ್ದೆಗಳಲ್ಲಿರುವಂಥ ವಿಕಲಚೇತನರಿಗೆ ಶೇಕಡ ನಾಲ್ಕರಷ್ಟು ಬಡ್ತಿ ಮೀಸಲಾತಿ ಆದೇಶವನ್ನು ಜಾರಿಗೆ ಮಾಡುವಂತೆ ಸರ್ಕಾರಕ್ಕೆ ಮನವಿ ಮಾಡಿದ್ರು. ಆದರೂ ಕೂಡ ಮಾಡಲಿಲ್ಲ. ಮತ್ತೆ ಅದು ಕೂಡ ಹೈಕೋರ್ಟ್ನಲ್ಲಿ ಮುಖ ದಾವೆ ಹೂಡಿದಾಗ ಇವತ್ತು ತಮ್ಗೆ ಗೊತ್ತಿದ್ದ ಹಾಗೆ ಮೊನ್ನೆನೇ ಕಳೆದ ಎರಡು ತಿಂಗಳ ಹಿಂದೆಯೇ ಸರ್ಕಾರಕ್ಕೆ ಹೈಕೋರ್ಟ್ ಏನು ಮಾಡಿತ್ತಂದ್ರೆ ಚಾಟಿ ಬೀಸುವಂಥ ಕೆಲಸ ಮಾಡಿತು. ಇಲ್ಲ, ಆ ಆ ಸಮಯದಲ್ಲಿ ಡಿ ಪಿ ಆರ್ನ ಸತ್ಯವತಿ ಮೇಡಮ್ ಏನು ಮಾಡಿದಾರೆ ಅಂದರೆ, ಇಲ್ಲ ನಾವು ಆರು ತಿಂಗಳ ಒಳಗಾಗಿ ನಿಮಗೆ ವಿಕಲಚೇತನರಿಗೆ ಶೇಕಡ ನಾಲ್ಕರಷ್ಟು ಬಡ್ತಿ ಮೀಸಲಾತಿ, ಅದು ಎ ಮತ್ತು ಬಿ ವೃಂದದವರಿಗೆ ಶೇಕಡ ನಾಲ್ಕರಷ್ಟು ಬಡ್ತಿ ಮೀಸಲಾತಿ ಆದೇಶ ನೀಡ್ತೀವಿ, ನಮಗೆ ಆರು ತಿಂಗಳ ಕಾಲಾವಕಾಶದೊಳಗೆ ನಾವು ಮಾಡ್ತೀವಿ ಅಂತ ಒಪ್ಕೊಂಡಿದ್ರು. ಆ ಹಿನ್ನೆಲೆಯಲ್ಲಿ ಸರ್ಕಾರ ತಮ್ಮ ಏನಪ್ಪ ಅಂದ್ರೆ ಕೋರ್ಟಿನಿಂದ ಚಾಟಿಯನ್ನು ಚಾಟಿ ಏಟನ್ನು ತಪ್ಪಿಸಿಕೊಳ್ಳುವ ನಿಟ್ಟಿನಲ್ಲಿ ಏನು ನಿನ್ನೆ ಮೇ ಒಂಬತ್ತರಂದು ನಡೆದಂಥ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಅಧ್ಯಕ್ಷತೆ ನಡೆದಂಥ ಸಚಿವ ಸಂಪುಟದಲ್ಲಿ ನಾಲ್ಕರಷ್ಟು ಎ ಮತ್ತು ಬಿ ಹುದ್ದೆಗಳಿಗೆ ನಾಲ್ಕರಷ್ಟು ಬಡ್ತಿ ಮೀಸಲಾತಿ ಆದೇಶ ನೀಡುವಂಥ ಆದೇಶ ಸಚಿವ ಸಂಪುಟದ ಒಪ್ಪಿಗೆ ನೀಡಿದೆ. ಆದರೆ ಇದರಲ್ಲಿ ಕೂಡ ನಮಗೆ ಅನ್ಯಾಯವಾಗಿದೆ. ಅದಂದರೆ ಕಿರಿಯ ಶ್ರೇಣಿಯ ಹುದ್ದೆಗಳಿಗೆ ಮಾತ್ರ ಕೊಡ್ತಾ ಇದ್ದಾರೆ. ಇದರಲ್ಲಿ ಕೂಡ ತಾರತಮ್ಯ ಉಂಟು ಮಾಡುವಂಥ ಕೆಲಸ ಮಾಡ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಸರ್ ರಾಜ್ಯ ಸರ್ಕಾರ ಹಿರಿಯ ಶ್ರೇಣಿಯ ಹುದ್ದೆಗಳಿಗೆ ಜೊತೆಗೆ ನಮಗೆ ಎರಡು ಸಾವಿರದ ಹದಿನಾಲ್ಕರಿಂದಲೇ ಏನು ಸುಪ್ರೀಂ ಕೋರ್ಟ್ ಆದೇಶ ಮಾಡಿತು ಅಲ್ಲಿಂದನೇ ಪೂರವಣೆ ಆಗುವಂತೆ ವಿಕಲಚೇತನರಿಗೆ ಬಡ್ತಿ ನೀಡುವಂಥ ಕೆಲಸ ರಾಜ್ಯ ಸರ್ಕಾರ ಮಾಡಲಿ. ಏನಾದರೂ ವಿಕಲಚೇತನರಿಗೆ ಆ ಆದೇಶ ಜಾರಿ ಮಾಡೋದಕ್ಕೆ ಎರಡು ರೀತಿಯಲ್ಲಿ, ಒಂದು ಕಿರಿಯ ಅನ್ನೋ ಪದವನ್ನು ತೆಗೆದು ಎಲ್ಲ ವೃಂದದ ಹಿರಿಯ ಹಿಡ್ಕೊಂಡು ಎಲ್ಲ ವೃಂದದ ಈಗಾಗಲೇ ಸಿ ಮತ್ತು ಡಿ ಆಗಿರೋದ್ರಿಂದ ವಿಕಲಚೇತನ ಎಲ್ಲ ಹುದ್ದೆಗಳಲ್ಲಿ ಶೇಕಡ ನಾಲ್ಕರಷ್ಟು ಕಿರಿಯ ತೆಗೆದು ಹಿರಿಯ ಶ್ರೇಣಿ ವಿಕಲಚೇತನ ನೌಕರಿಗೆ ಅನ್ನೋ ಒಂದು ಆದೇಶ ಹೊರಡಿಸುವ ಮೂಲಕ ವಿಕಲಚೇತನರಿಗೆ ಅನುಕೂಲ ಮಾಡಿಕೊಳ್ಳಿ ಅಂತ ಈ ಮೂಲಕ ನಾನು ಅವರಲ್ಲಿ ವಿನಂತಿ ಮಾಡಿಕೊಳ್ಳೋ ಜೊತೆಗೆ ಈ ವಿಚಾರ ಕುರಿತಾಗಿ ಏನು ವಿಜಯ ಕರ್ನಾಟಕ ಪತ್ರಿಕೆ ಅದು ಬಿಜಾಪುರ್ನ ಜಿಲ್ಲಾ ವರದಿಗಾರ ಸಂಗಮೇಶ್ ಚೂರಿ ಅವರು, ಜೊತೆಗೆ ಕೊಪ್ಪಳ ಜಿಲ್ಲೆಯ ವರದಿಗಾರದಂಥ ನಮ್ಮ ವಿಠಲ್ ದುತ್ತರ್ಗಿ ಅವರು ಈ ಸರಣಿ ಒಂದು ವರದಿಯನ್ನು ಕೂಡ ಪ್ರಕಟ ಮಾಡಿದರು. ಅದರಲ್ಲಿ ಇವತ್ತು ಅವರಿಗೆ ಕೂಡ ವಿಜಯ ಕರ್ನಾಟಕ ಪತ್ರಿಕೆ ಬಳಗಕ್ಕೂ ಕೂಡ ಸಂಗಮೇಶ್ ಚೂರಿ ಅವರಿಗೆ ಮತ್ತು ವಿಠಲ್ ದುತ್ತರ್ಗಿ ಅವರಿಗೆ ನಾವು ಕೂಡ ವಿಕಲಚೇತನ ನೌಕರ ಸಂಘದ ಪರವಾಗಿ ಅವರಿಗೆ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ.
ವಿಕಲಚೇತನ ನೌಕರರಿಗೆ ಮುಂಬಡ್ತಿಯಲ್ಲಿ ಮೀಸಲಾತಿಯನ್ನು ಘೋಷಣೆ ಮಾಡಿರ್ತಕ್ಕಂಥ ಸರ್ಕಾರಕ್ಕೆ ಈ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಹನ್ನೊಂದು ವರ್ಷಗಳಿಂದ ನೆನೆಗುದಿಗೆ ಬಿದ್ದಂತಹ ಸುಪ್ರೀಂ ಕೋರ್ಟ್ ಆದೇಶವನ್ನು ನಿನ್ನೆ ನಡೆದಂತಹ ಅಧಿವೇಶನದಲ್ಲಿ ಪಾಲನೆ ಮಾಡಿ ಅಂಗೀಕಾರಗೊಳಿಸಿರುವಂಥದ್ದು ಹರ್ಷದ ಸಂಗತಿ. ಆದರೂ ಕೂಡ ಗ್ರೂಪ್ ಎ ವೃಂದದಲ್ಲಿ ಕಿರಿಯ ಶ್ರೇಣಿ ಅಂತ ಒಂದು ನಮೂದಿಸಿರತಕ್ಕಂಥದ್ದು ಅತ್ಯಂತ ಬೇಸರದ ವಿಚಾರ. ಸೊ ಈ ವಿಚಾರವಾಗಿ ಸರ್ಕಾರ ಕಿರಿಯ ಶ್ರೇಣಿ ಅನ್ನುವುದನ್ನು ಮರು ವಿಮರ್ಶಿಸಬೇಕಾಗಿ ಎಲ್ಲ ವಿಕಲಚೇತನ ನೌಕರರ ಪರವಾಗಿ ಸರ್ಕಾರಕ್ಕೆ ಈ ಮೂಲಕ.